ವೀಕ್ಷಕರೇ, ಎರಡು ವಿಷಯಗಳಿವೆ. ಯಾರನ್ನ ದೇಶದ್ರೋಹಿಗಳು, ಪಾಕಿಸ್ತಾನವಾದಿಗಳು, ಜಿಹಾದಿಗಳು ಎಂದು BJPಯವರು ಮತ್ತು ಮೋದಿಯ ಭಕ್ತರು ಹೀಯಾಳಿಸ್ತಿದ್ರೋ, ಬೈತಾ ಇದ್ರೋ, ಅವರೇ ನಿಜವಾದ ದೇಶಭಕ್ತರು, ಅವರ ಸೇವೆ ದೇಶಕ್ಕೆ ಬೇಕಾಗಿದೆ ಎನ್ನುವುದನ್ನು ಖುದ್ದು modi ಒಪ್ಪಿಕೊಂಡಾಗಿದೆ. ಇದು ಒಂದು ವಿಷಯ. ಆದರೆ ಇನ್ನೊಂದು, SHASHI THAROOR ಯಾಕೆ congressನ ಅಧ್ಯಕ್ಷರನ್ನಾಗಿ rahul gandhi ಬೆಂಬಲಿಸ್ತಿಲ್ಲ ಎಂಬುದಕ್ಕೆ ಉತ್ತರ ಈಗ ಸಿಗ್ತಾ ಇದೆ. ಈ ಎರಡೂ ವಿಷಯಗಳ ವಿಶ್ಲೇಷಣೆಯೇ ಈ ದಿನದ the Hunt ವಿಶೇಷ. ನಾನು ra lohani malagi ನಿಮ್ಮೆದುರು. ವೀಕ್ಷಕರೇ, ವಿಷಯವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ಮನವಿ. ನೀವು ಮೊದಲ ಬಾರಿ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಿ ಅಂದಾದರೆ Sanmarga news ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾರ್ಯಕ್ರಮ ಇಷ್ಟ ಆದರೆ ಫಾರ್ವರ್ಡ್ ಮಾಡಿ, ನಿಮ್ಮ ಸ್ನೇಹಿತರಲ್ಲೂ ಬಂಧು ಮಿತ್ರರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಕೇಳಿಕೊಳ್ಳಿ. ಇನ್ನು ವಿಷಯಕ್ಕೆ ಬರುವುದಾದರೆ, BJP ಮತ್ತು ಅದರ ಮಿತ್ರ ಪಕ್ಷಗಳ ಹೊರತಾಗಿ ಉಳಿದವರೆಲ್ಲರೂ ಪಾಕಿಸ್ತಾನದ ಪರವಾಗಿಯೇ, ಅವರು ದೇಶದ್ರೋಹಿಗಳು ಎಂದು BJPಯ ವಕ್ತಾರರು ಎಲ್ಲೆಲ್ಲಿ ಅವಕಾಶ ಸಿಗ್ತದೋ ಅಲ್ಲೆಲ್ಲ ಹೇಳ್ತಾ ಇದ್ರು. BJPಯನ್ನು ಟೀಕಿಸುವವರು, ಮೋದಿಯನ್ನು ಪ್ರಶ್ನಿಸುವುದು ಯಾರೇ ಆದರೂ ಅವರು ದೇಶದ್ರೋಹಿ ಅಂತ ಬಿಂಬಿಸ್ತಿದ್ರು. ಪಾಪ ಈ ಟ್ರೋಲ್ವಾದಿಗಳಿಗೆ modi ಬಹಳ ನಿರಾಸೆ ಮಾಡಿಬಿಟ್ಟಿದ್ದಾರೆ. ದೇಶದ್ರೋಹಿಗಳ ಮತ್ತು ಜಿಹಾದಿಗಳ ದೇಶಪ್ರೇಮವನ್ನು ಖುದ್ದು ಮೋದಿಯೇ ಒಪ್ಕೊಂಡ್ಬಿಟ್ಟಿದ್ದಾರೆ. ನಿಮಗೆಲ್ಲರಿಗೂ ಅರ್ಥ ಆಗಿರಬಹುದು, ಪಾಕಿಸ್ತಾನವನ್ನು ಅದರ ಭಯೋತ್ಪಾದಕ ಕೃತ್ಯಗಳನ್ನು ಜಗತ್ತಿನ ಎದುರು ತೆರೆದಿಡುವ ಅತ್ಯಮೂಲ್ಯ ಕೆಲಸಕ್ಕೆ ಅದೇ ಅಸಾದುದ್ದೀನ್ ಓವೈಸಿ, ಅದೇ SHASHI THAROOR, Supriya Sule ಬೇಕಾಗಿದ್ದಾರೆ. 45 ಮಂದಿಯ ನಿಯೋಗದಲ್ಲಿ ಮಮತಾ ಬ್ಯಾನರ್ಜಿಯ ತೃಣಮೂಲ congress ಸಂಸದರನ್ನು ಬಿಟ್ಟು ಎಲ್ಲ ಪಕ್ಷಗಳವರು ಇದ್ದಾರೆ. congress ಕೊಟ್ಟ ಪಟ್ಟಿಯಲ್ಲಿದ್ದ ಗೌರವ್ ಗೊಗೊಯಿ ಅವರ ಹೆಸರನ್ನು ಬಿಡಲಾಗಿದೆ. ಯಾಕೆಂದರೆ ಅವರ ಪತ್ನಿ ಎಲಿಜಬೆತ್ ಗೋಲ್ಬರ್ನ್ ಬ್ರಿಟಿಷ್ ಪ್ರಜೆಯಾಗಿದ್ದು NGO ಮೂಲಕ ಪಾಕಿಸ್ತಾನಕ್ಕೆ ಕೆಲಸ ಮಾಡ್ತಾ ಇದ್ರು ಎಂಬ ಆರೋಪ. ಈ ಆರೋಪವನ್ನು ಮಾಡಿದ್ದು ಅಸ್ಸಾಂನ ಮುಖ್ಯಮಂತ್ರಿ ಹೇಮಂತ್ ಬಿಸ್ವ ಶರ್ಮಾ. ಇಂತಹದ್ದೇ ಆರೋಪ SHASHI THAROOR ಮೇಲೆಯೂ ಇತ್ತು. SHASHI THAROOR ಅವರ ಪತ್ನಿ ಸುನಂದಾ ಪುಷ್ಕರ್ ಅವರ ಶಂಕಾಸ್ಪದ ಸಾವಿನ ಹಿಂದೆ ಪಾಕಿಸ್ತಾನಿ ಪತ್ರಕರ್ತೆ ಮೆಹರ್ ತಾರಾರ್ ಮತ್ತು SHASHI THAROOR ಇವರ ಸಂಬಂಧವನ್ನು ತಳುಕು ಹಾಕಿ ಪ್ರಚಾರ ಮಾಡಿದವರು, SHASHI THAROOR ಪಾಕಿಸ್ತಾನದ ಸಂಬಂಧದ ಬಗ್ಗೆ ಆರೋಪ ಮಾಡುತ್ತಿದ್ದವರು ಇದೇ BJPಯವರು. ಅಂತಹವರೇ ಈಗ BJPಗೆ ಬೇಕಾಗಿದ್ದಾರೆ. ಉಗ್ರವಾದವನ್ನೇ ಉಸಿರಾಡುತ್ತಿರುವ ಪಾಕಿಸ್ತಾನದ ಬಣ್ಣವನ್ನು ಬಯಲು ಮಾಡಲು ಭಾರತ ನಿಯೋಗ ಎಂಬ ಅಸ್ತ್ರವನ್ನು ಪ್ರಯೋಗಿಸುತ್ತಿದೆ. 45 ಸಂಸದರ 7 ನಿಯೋಗಗಳು ಜಗತ್ತಿನ ವಿವಿಧ ರಾಷ್ಟ್ರಗಳಿಗೆ ತೆರಳಿ ಪಾಕ್ ಅಂದರೆ ಪಾಕಿಸ್ತಾನದ ನೀಚ ಕೃತ್ಯಗಳ ಸಾಕ್ಷ್ಯವನ್ನು ಹರಡಲಿವೆ. ದುರದೃಷ್ಟವಶಾತ್ ಗೋಲಿ ಮಾರೋ ಸಾಲಂಕೋ ಎಂದು ಮುಸ್ಲಿಮರನ್ನು ಉದ್ದೇಶಿಸಿ ಹೇಳುವ ಅನುರಾಗ್ ಠಾಕೂರ್
गद्दारों को गोली मारो सालों को, देश के गद्दारों को, देश के गद्दारों को, देश के गद्दारों को, देश के गद्दारों को।
ಮತ್ತು ಮುಸ್ಲಿಮರ ವಿರುದ್ಧ ವಾಚಾಮ ಗೋಚರ ಬೈಯುವ ನಿಶಿಕಾಂತ್ ದುಬೆ ಇರುವ ನಿಯೋಗಗಳು ಮುಸ್ಲಿಂ ರಾಷ್ಟ್ರಗಳಲ್ಲಿ ಸಂಚರಿಸಲಿವೆ. ಭಾರತದಲ್ಲಿ ಮುಸ್ಲಿಮರನ್ನು ಕೊಲ್ಲಲು ಪ್ರೇರೇಪಿಸುವ ನೀವು ಇಲ್ಲೇನು ಮಾಡಲು ಬಂದಿದ್ದೀರಿ ಎಂದು ಮುಸ್ಲಿಂ ರಾಷ್ಟ್ರದ ನಾಯಕರು ಪ್ರಶ್ನಿಸಿದರೆ ಅಲ್ಲಿ ಹೋದ ನಿಯೋಗದ ಸ್ಥಿತಿ ಹೇಗಿದ್ದಿತು ಹೇಳಿ? ಆದರೆ ಹಾಗೆ ಆಗಲಿಕ್ಕಿಲ್ಲ ಎಂಬ ನಿರೀಕ್ಷೆ. ಆದರೆ ನಮ್ಮ ಇವತ್ತಿನ ಆದ್ಯತೆಯ ವಿಷಯ ಶಶಿ ತರೂರ್. ಶಶಿ ತರೂರನ್ನು modi ಬಲಿಕ ಬಕ್ರ ಮಾಡ್ತಾ ಇದ್ದಾರೆಯೇ ಅಥವಾ ಶಶಿ ತರೂರ್ ತನ್ನ ಕಾಲಿಗೆ ತಾವೇ ಕೊಡಲಿ ಏಟು ಹೊಡೆದುಕೊಳ್ಳಲಿದ್ದಾರೆಯೇ? ಈ ವಿಷಯದ ವಿಶ್ಲೇಷಣೆ ನಡೀತಾ ಇದೆ. ನಿಮಗೆ ಗೊತ್ತಿರಬಹುದು, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತವನ್ನು ಅದೆಷ್ಟೇ ಅವಮಾನಿಸ್ತಾ ಇದ್ದರೂ ಕೂಡ modi ಆಗಲಿ, BJPಯವರಾಗಲಿ, RSSನವರಾಗಲಿ ಟ್ರಂಪ್ನವರ ಈ ನಡೆಯನ್ನು ಟೀಕಿಸಿಲ್ಲ, ಪ್ರಶ್ನಿಸಿಲ್ಲ, ನಕಾರ ಕೂಡ ಮಾಡಿಲ್ಲ. ಸಂಘ ಪರಿವಾರದ ಯಾರೂ ಕೂಡ ಟ್ರಂಪ್ ವಿರುದ್ಧ ಹೇಳಿಕೆ ನೀಡದಂತೆ ನಿರ್ದೇಶನ ನೀಡಲಾಗಿದೆ. ಪರಿಸ್ಥಿತಿ ಹೀಗಿರುವಾಗ ಅಮೆರಿಕಕ್ಕೆ ತೆರಳುವ ನಿಯೋಗದ ನೇತೃತ್ವವನ್ನು ಶಶಿ ತರೂರ್ಗೆ ವಹಿಸಲಾಗಿದೆ. ವಿಶ್ವಸಂಸ್ಥೆಯಲ್ಲಿ 33 ವರ್ಷಗಳ ಕಾಲ ಕೆಲಸ ಮಾಡಿರುವ ಬುದ್ಧಿವಂತ ಎನ್ನುವುದರಲ್ಲಿ ಎರಡು ಮಾತಿಲ್ಲದ ಶಶಿ ತರೂರ್ ಇಂತಹ ಬುದ್ಧಿವಂತನನ್ನೇ ಬಳಸಿಕೊಂಡು modi ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆಯಲು ಹೊರಟಂತಿದೆ. ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಯುದ್ಧವನ್ನು ನಿಲ್ಲಿಸಿದ್ದು ನಾನು ಎಂದು ಹೇಳುತ್ತಿರುವ ಟ್ರಂಪ್ ಅವರ ಮಾತು ಸುಳ್ಳು ಎಂದು ಅಮೆರಿಕಾದ ನೆಲದಲ್ಲಿ ನಿಂತು ಶಶಿ ತರೂರ್ ಹೇಳಬೇಕಿದೆ. ಹಾಗೆ ಹೇಳಲೇಬೇಕಾಗಿರುವುದು ಇವತ್ತಿನ ಅನಿವಾರ್ಯತೆ ಕೂಡ ಹೌದು. ಆದರೆ ಹೇಳಿಸುತ್ತಿರುವುದು ಯಾರಿಂದ? congress ಸಂಸದ ಶಶಿ ತರೂರಿಂದ. ಅಲ್ಲಿಗೆ BJPಯವರು ಮತ್ತು modi ಟ್ರಂಪ್ರಿಂದ ಅಮೆರಿಕಾದಿಂದ ಸೇಫ್. ಪೆಟ್ಟು ಬೀಳುವುದು congress ಮತ್ತು ಅಮೆರಿಕದ ನಡುವಿನ ಸಂಬಂಧಕ್ಕೆ. ಅದಕ್ಕಿಂತ ದೊಡ್ಡ ಪೆಟ್ಟು ಬೀಳುವುದು ಖುದ್ದು ಶಶಿ ತರೂರ್ಗೆ. ಶಶಿ ತರೂರ್ ಈ ಬಾರಿಯದು ನನ್ನ ಕೊನೆಯ ಚುನಾವಣೆ ಎಂದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವಾಗ ಹೇಳಿದ್ದರು. ಅಂದರೆ ಅವರು ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗುವ ಮಹತ್ವಾಕಾಂಕ್ಷೆಯನ್ನು ಹೊಂದಿರುವವರು. ಈಗ ಟ್ರಂಪ್ ವಿರುದ್ಧ ಹೇಳಿಕೆ ನೀಡುವ ಅನಿವಾರ್ಯತೆಗೆ ಅವರನ್ನು ಸಿಲುಕಿಸಲಾಗಿದೆ. ತನ್ನ ವಿರುದ್ಧ ಹೇಳಿಕೆ ನೀಡುವವರನ್ನು ಟ್ರಂಪ್ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಲು ಬಿಡುವರೇ? ಅದಕ್ಕೆ ಹೇಳಿದ್ದು ಶಶಿ ತರೂರ್ ತಮ್ಮ ಕಾಲಿಗೆ ತಾವೇ ಕೊಡಲಿ ಏಟು ಹೊಡೆದುಕೊಳ್ಳಲಿದ್ದಾರೆಯೇ ಅಂತ. ಅಮೆರಿಕಕ್ಕೆ ತೆರಳುವ ನಿಯೋಗದಲ್ಲಿ ತೇಜಸ್ವಿ ಸೂರ್ಯ ಎಂಬ ಸಂಸದನ ಹೊರತಾಗಿ ಹೇಳಿಕೊಳ್ಳುವ ದೊಡ್ಡ ಮುಖ ಇಲ್ಲ. ಆದ್ದರಿಂದ ಅಲ್ಲಿ ಮಾತನಾಡಬೇಕಿದ್ದು ಶಶಿ ತರೂರ್ ಮಾತ್ರವೇ. ಅಮೆರಿಕದ ಪ್ರವಾಸ ಶಶಿ ತರೂರ್ ಪಾಲಿಗೆ ಇನ್ನೊಂದು ಸಂಕಷ್ಟವನ್ನು ತರಲಿದೆ. congress ನಿಂದ ಬೇಡದ ವ್ಯಕ್ತಿಯಾಗಿ, modi ಆದರಿಸಲ್ಪಟ್ಟ ವ್ಯಕ್ತಿಯಾಗಿ ಅವರು ನಿಯೋಗದ ನೇತೃತ್ವ ವಹಿಸ್ತಾ ಇದ್ದಾರೆ. ಶಶಿ ತರೂರ್ ಕಳೆದ 2-3 ದಿನಗಳಿಂದ ಚರ್ಚೆಯಲ್ಲಿದ್ದಾರೆ. 2022ರಲ್ಲಿ congress ನ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ನಡೆಯುವಾಗ ಶಶಿ ತರೂರ್ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಸ್ಪರ್ಧಿಸಿದ್ದರು.
ಇದು ನಿಮಗೆ ಗೊತ್ತಿರಬಹುದು. ಆ ಸಮಯದಲ್ಲಿ ಶಶಿ ತರೂರ್ಗೆ rahul gandhi ಅಥವಾ ಗಾಂಧಿ ಕುಟುಂಬ ಬೆಂಬಲ ನೀಡಿರಲಿಲ್ಲ. ಯಾಕೆ ಶಶಿ ತರೂರನನ್ನು ಆ ಸಂದರ್ಭದಲ್ಲಿ ಬೆಂಬಲಿಸಿರಲಿಲ್ಲ ಎಂಬ ಪ್ರಶ್ನೆಗೆ ಅನೇಕರ ಮನಸ್ಸಿನಲ್ಲಿ ಉದ್ಭವಿಸಿತ್ತು. ಶಶಿ ತರೂರ್ ಯಾವಾಗಲಾದರೂ ತಮ್ಮ ನಿಲುವನ್ನು ಬದಲಾಯಿಸಬಹುದು, ಅವರ ಮಹತ್ವಾಕಾಂಕ್ಷೆಗಳು ರೂಪ ಬದಲಾಯಿಸಬಹುದು ಎಂದು rahul gandhiಗೆ ಮೊದಲೇ ಗೊತ್ತಿತ್ತು. ಇಲ್ಲಿ ಪಕ್ಷವನ್ನು ಒಡೆಯುತ್ತಾರೆ, ಪಕ್ಷವನ್ನು ತೊರೆಯುತ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಯಾವಾಗಲಾದರೂ modiಯವರನ್ನು ಹೊಗಳಬಹುದು ಅಥವಾ ಹೊಗಳುವ ಅನಿವಾರ್ಯತೆಗೆ ಅವರನ್ನು ಸಿಲುಕಿಸಬಹುದು, ಸರ್ಕಾರದೊಂದಿಗೆ ಅವರು ನಿಲ್ಲಬಹುದು, ಇದು ಪಕ್ಷಕ್ಕೆ ತೊಂದರೆಯಾಗಬಹುದು ಅಥವಾ ಮುಜುಗರದ ವಾತಾವರಣವನ್ನು ಸೃಷ್ಟಿಸಬಹುದು ಎಂದು rahul gandhiಗೆ ಆಗಲೇ ಶಂಕೆ ಇತ್ತು. ಆದ್ದರಿಂದ ಗಾಂಧಿ ಕುಟುಂಬ ಆಗ ಮಲ್ಲಿಕಾರ್ಜುನ ಖರ್ಗೆಯವರನ್ನು ಆಯ್ಕೆ ಮಾಡಿತ್ತು ಅಂತ ಈಗ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. 2024ರ ಚುನಾವಣೆಯ ಫಲಿತಾಂಶಗಳು ಬಂದಾಗ congress 99 ಸೀಟುಗಳನ್ನು ಗೆದ್ದಿತು. ಸಂಸತ್ ಕಲಾಪದಲ್ಲಿ ಯಾರು ಮಾತನಾಡಬೇಕು ಎಂಬ ಪ್ರಶ್ನೆ ಬಂದಾಗ ಶಶಿ ತರೂರ್ ಹೆಸರು ಆ ಪಟ್ಟಿಯಲ್ಲಿ ಇರಲಿಲ್ಲ. ಗೌರವ್ ಗೊಗೊಯ್ ಚರ್ಚೆಯನ್ನು ಆರಂಭಿಸುತ್ತಾರೆ. ಕೆಲವರು ಗೊಗೊಯ್ ಬದಲಿಗೆ ಶಶಿ ತರೂರನ್ನೇ ಸದನದ ಉಪನಾಯಕನನ್ನಾಗಿ ಮಾಡಬೇಕಿತ್ತು ಅಂತ ಕೇಳಿದರು. ಆದರೆ ಯಾಕೆ ಮಾಡಿಲ್ಲ ಅನ್ನೋದಕ್ಕೆ ಈಗ ಉತ್ತರ ಸಿಗ್ತಾ ಇದೆ. ನೋಡಿ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಪರೇಷನ್ ಸಿಂಧೂರದ ಬಗ್ಗೆ congressನ ಒಂದು ಸ್ಪಷ್ಟ ನಿಲುವಿತ್ತು. ಇಡೀ congress ನಾವು ಈ ಸಂದರ್ಭದಲ್ಲಿ ಸೇನೆಯ ಜೊತೆಗಿದ್ದೇವೆ, ಸರ್ಕಾರದ ಪ್ರತಿಯೊಂದು ತೀರ್ಮಾನದ ಜೊತೆಗಿದ್ದೇವೆ ಅಂತ ಹೇಳ್ತಾ ಇದ್ದರೆ, ಶಶಿ ತರೂರ್ ಮಾತ್ರ ಈ ಸಾಲಿನಲ್ಲಿ ಸ್ವಲ್ಪ ಹೊರಗೆ ಬಂದು ಬೇರೆಯದೇ ಮಾತುಗಳನ್ನು ಆಡ್ತಾ ಇದ್ದರು. congress ಇಂದಿರಾ ಗಾಂಧಿಯವರನ್ನು ನೆನಪಿಸುತ್ತಿರುವಾಗ ಶಶಿ ತರೂರ್ ಇಂದಿರಾ ಗಾಂಧಿಯ ಕಾಲದಲ್ಲಿ ಪರಿಸ್ಥಿತಿಗಳು ಸುಲಭವಾಗಿದ್ದುವು, ಆದರೆ ಈಗ ಪರಿಸ್ಥಿತಿ ಕಠಿಣವಾಗಿದೆ ಅಂತ ಹೇಳುವ ಮೂಲಕ modiಯವರನ್ನು ಇಂದಿರಾ ಗಾಂಧಿಗಿಂತ ಶ್ರೇಷ್ಠರು ಎಂದು ಸೂಚಿಸಿದರು.
You see, the fact is that to my mind, we had reached a stage where the escalation was needlessly getting out of control. Peace is necessary for us. The truth is that the circumstances of 1971 are not the circumstances of 2025. There are differences. As far as I'm concerned,
ಇಂತಹ ವ್ಯಕ್ತಿಯನ್ನು, ಅಂದರೆ ವ್ಯಕ್ತಿಯ ಮನಸ್ಥಿತಿಯನ್ನು ತಿಳಿದಿರುವ ಯಾರೂ ಕೂಡ ಶಶಿ ತರೂರಿಗೆ ಉಪನಾಯಕ ಮಾಡಲು ಸಾಧ್ಯವೇ ಎಂಬ ಪ್ರಶ್ನೆಗೆ ಉತ್ತರ ಸಿಗ್ತಾ ಇದೆ. ಇನ್ನೊಂದು ವಿಷಯ, ಕೇರಳ ವಿಧಾನಸಭೆ ಚುನಾವಣೆ ನಡೆಯುವಾಗ ಶಶಿ ತರೂರ್ congressಗೆ ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡಲು ಪ್ರಯತ್ನಿಸಿದರು. ನನ್ನ ಭವಿಷ್ಯವನ್ನು ತಿಳಿಸಿ, ಇಲ್ಲವಾದರೆ ನಾನು ಬೇರೆ ಆಯ್ಕೆಯನ್ನು ಮಾಡಿಕೊಳ್ಳಬೇಕಾಗ್ತದೆ ಅಂತ ಹೇಳಿದರು. ಆದರೆ congressನ ಉನ್ನತ ನಾಯಕತ್ವ ಶಶಿ ತರೂರರ ಮುಂದೆ ತಲೆಬಾಗಿರಲಿಲ್ಲ. ಯಾಕೆಂದರೆ ಅವರಿಗೆ ಗೊತ್ತಿತ್ತು ಈ ಶಶಿ ತರೂರ್ ಒಂದಲ್ಲ ಒಂದು ದಿನ ಆಟ ಆಡಲೇಬಹುದು ಎಂದು. ಕೇರಳದಲ್ಲಿ congressನ ಪಕ್ಷದ ಅಧ್ಯಕ್ಷರು, ಅಂದರೆ ರಾಜ್ಯ congressನ ಪಕ್ಷದ ಅಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲೂ ಶಶಿ ತರೂರನ್ನು ಕಡೆಗಣಿಸಲಾಗಿತ್ತು. ಅಂದರೆ ಆ ಸಮಯದಲ್ಲೇ ಶಶಿ ತರೂರರ ಸ್ವಭಾವವನ್ನು ಅವರು ಊಹಿಸಿದ್ದರು ಅಂತ ಅನ್ನಿಸ್ತಾ ಇದೆ. ಅಂದರೆ ನೋಟ್ ಬ್ಯಾನ್ ಆದಾಗಲೂ ಶಶಿ ತರೂರ್ modiಯವರನ್ನು ಬೆಂಬಲಿಸಿದ್ದರು. ಕೊರೋನಾ ಕಾಲದಲ್ಲೂ modiಯನ್ನು ಬೆಂಬಲಿಸಿ ಮಾತನಾಡಿದ್ದರು.
ಈಗ ಅದಕ್ಕೆ ಉತ್ತರ ಸಿಗ್ತಾ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.